ನಾನು ಸೌದಿ ಅರೇಬಿಯಾದಲ್ಲಿ ಅರಬ್ಬಿ ಮಾಲೀಕರ ಮಗುವನ್ನು ನೋಡಿಕೊಳ್ಳುತ್ತಿದ್ದೆ. ರಾತ್ರಿ ಮರಳಿ ಮನೆಗೆ ಬರುವಾಗ ಮಾಲೀಕರು ಒಮ್ಮೆ 2000, ಮತ್ತೊಮ್ಮೆ 3000 ರಿಯಾಲ್ ನನ್ನ ಕೈಗೆ ಇಡುತ್ತಿದ್ದರು. ತಿಂಗಳ ಕೊನೆಗೆ ಸಂಬಳವೂ ಕೂಡ ತುಂಬ ಚೆನ್ನಾಗಿ ದೊರೆಯುತ್ತಿತ್ತು. ಒಂದು ದಿನ ರಾತ್ರಿ ಅರಬ್ಬಿ ಮಾಲೀಕರ ಪತ್ನಿ ಕೋಪಗೊಂಡು ಮನೆಯಿಂದ ಹೊರಟು ಹೋದಳು ಮತ್ತು ಆ ದಿನ ಮಾಲೀಕರು ನನ್ನನ್ನು ಅವರ ಮನೆಯಲ್ಲಿಯೇ ಉಳಿಯಲು ಹೇಳಿದರು. ಆ ರಾತ್ರಿ ನನ್ನೊಂದಿಗೆ ನಡೆದ ಘಟನೆಯಿಂದ ನನಗೆ ಪ್ರಜ್ಞೆ ತಪ್ಪಿದಂತಾಯಿತು. ನಾನು ಮತ್ತು ನನ್ನ ಗಂಡ ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡುತ್ತಿದ್ದೆವು. ನಾವಿಬ್ಬರು BA pass ಮಾಡಿದ್ದೆವು. ಆದ್ದರಿಂದ ನನ್ನ ಗಂಡನಿಗೆ ಒಂದು ಫ್ಯಾಕ್ಟರಿಯಲ್ಲಿ ವರ್ಕರ್ನ ಕೆಲಸ ದೊರಕಿತು. ಆದರೆ ಮನೆಯನ್ನು ಚೆನ್ನಾಗಿ ನಡೆಸುವಷ್ಟು ಅವರಿಗೆ ಉತ್ತಮ ಸಂಬಳವಿರಲಿಲ್ಲ. ಆಗ ನಾನು ಕೂಡ ಒಬ್ಬ ಅರಬ್ಬಿ ಮಾಲೀಕರ ಮನೆಯಲ್ಲಿ ಮಗುವಿನ ಕೇರ್ ಟೇಕರ್ ಆಗಿ ಕೆಲಸಕ್ಕೆ ಸೇರಿಕೊಂಡೆ. ಮಾಲೀಕರು ತುಂಬ ಒಳ್ಳೆಯವರಾಗಿದ್ದರು. ಅವರು ನನಗೆ ಉತ್ತಮ ಸಂಬಳವನ್ನು ನೀಡುತ್ತಿದ್ದರು. ನನ್ನ ಗಂಡನಿಗೆ ಈ ನೌಕರಿಯ ಬಗ್ಗೆ ಹೇಳಿದಾಗ ಅವರು ತುಂಬ ಖುಷಿಯಾದರು. ಆಗ ನನ್ನ ಗಂಡ ಹೇಳಿದರು, ನಾವಿಬ್ಬರು ಹೀಗೆ ಕಷ್ಟಪಟ್ಟು ದುಡಿದರೆ ನಮ್ಮ ಮನೆಯ ಖರ್ಚು ಕಳೆದು ನಾವು ಸ್ವಲ್ಪ ಹಣವನ್ನು ಉಳಿಸಲು ಸಾಧ್ಯ. ನಾನು ಕೂಡ ಇಡೀ ದಿನ ಖಾಲಿ ಇರುತ್ತಿದ್ದೆ. ಆದ್ದರಿಂದ ಈಗ ನಾನು ಬೆಳಿಗ್ಗೆ ನಮ್ಮ ಮನೆಯ ಎಲ್ಲ ಕೆಲಸವನ್ನು ಮುಗಿಸಿ ಅರಬ್ಬಿ ಮಾಲೀಕರ ಮನೆಗೆ ಹೋಗುತ್ತಿದ್ದೆ. ಅವರಿಗೆ 1 ವರ್ಷದ ಇಬ್ಬರು ಚಿಕ್ಕ ಅವಳಿ ಮಕ್ಕಳಿದ್ದರು. ಅವರ ಹೆಂಡತಿ ಮಕ್ಕಳ ಮೇಲೆ ಅಷ್ಟೊಂದು ಗಮನ ನೀಡುತ್ತಿರಲಿಲ್ಲ. ಆದ್ದರಿಂದ ಇಬ್ಬರ ಮಕ್ಕಳ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲೆ ಇರುತ್ತಿತ್ತು. ನಾನು ಬೆಳಿಗ್ಗೆ 8ರಿಂದ ರಾತ್ರಿ 8 ಗಂಟೆಯವರೆಗೂ ಅವರ ಮನೆಯಲ್ಲಿ ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದೆ. ಅರಬ್ಬಿ ಮಾಲೀಕರ ಪತ್ನಿಯು ಒಂದು ಅಮ್ಮನಾಗಿ ಕೂಡ ಆ ಮಕ್ಕಳನ್ನು ನೋಡಿಕೊಳ್ಳದೇ ಇರುವುದು ನನಗೆ ತುಂಬ ಆಶ್ಚರ್ಯವೆನಿಸಿತು. ಮಕ್ಕಳಿಗೆ ತಿನ್ನಿಸುವುದು, ಕುಡಿಸುವುದು ಮತ್ತು ಅವರನ್ನು ನೋಡಿಕೊಳ್ಳುವುದು ಇದೆಲ್ಲವೂ ನನ್ನ ಜವಾಬ್ದಾರಿಯಾಗಿತ್ತು. ನನ್ನ ಮಾಲಕಿಯು ಯಾವಾಗಲೂ ಗಂಭೀರವಾಗಿ, ಕಠಿಣವಾಗಿ ನಡೆದುಕೊಳ್ಳುತ್ತಿದ್ದಳು ಮತ್ತು ಯಾವಾಗಲೂ ನನ್ನ ಮೇಲೆ ಸಿಟ್ಟು ಮಾಡಿಕೊಳ್ಳುತ್ತಿದ್ದಳು. ಅವಳು ಹೆಚ್ಚು ಮಾತನಾಡುತ್ತಿರಲಿಲ್ಲ. ನಾನು ಅವರ ಮನೆಯಲ್ಲಿ ಕೆಲಸಕ್ಕೆ ಸೇರಿ ಸ್ವಲ್ಪ ದಿನಗಳೇ ಕಳೆದಿದ್ದವು. ನಾನು ಆ ಮಹಿಳೆಯ ಮನಸ್ಥಿತಿಯನ್ನು ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದೆ. ಅವಳು ಎಲ್ಲ ಸಮಯದಲ್ಲೂ ನೌಕರರ ಮೇಲೆ ಕೂಗಾಡುತ್ತಾ ಇರುತ್ತಿದ್ದಳು. ಯಾವುದೇ ಕೆಲಸದಾಳು ಚಿಕ್ಕ ತಪ್ಪು ಮಾಡಿದರೂ ಅವರ ಮೇಲೆ ಜೋರಾಗಿ ಕೂಗಾಡುತ್ತಿದ್ದಳು. ಒಂದು ವೇಳೆ ಮಾಲೀಕರು ಮನೆಗೆ ಬಂದರೆ ಅವರ ಜೊತೆ ಚಿಕ್ಕ ಚಿಕ್ಕ ಮಾತಿಗೂ ಜಗಳವಾಡುತ್ತಿದ್ದಳು. ಆದರೆ ಮಾಲೀಕರು ಮಾತ್ರ ತಮ್ಮ ಮಕ್ಕಳನ್ನು ತುಂಬ ಪ್ರೀತಿಸುವುದನ್ನು ನಾನು ಗಮನಿಸಿದ್ದೆ. ಆದರೆ ಅಂಥ ಒಳ್ಳೆಯವರಿಗೆ ಒಳ್ಳೆಯ ಹೆಂಡತಿ ಸಿಕ್ಕಿರಲಿಲ್ಲ. ಮಾಲೀಕರು ಕೆಲಸದಿಂದ ಬಂದ ಮೇಲೆ ಎಲ್ಲದಕ್ಕಿಂತ ಮೊದಲು ಮಕ್ಕಳ ಕೋಣೆಯೊಳಗೆ ಬರುತ್ತಿದ್ದರು. ನಾನು ಮಕ್ಕಳ ಜೊತೆ ಯಾವಾಗಲೂ ತುಂಬ ಬ್ಯುಸಿಯಾಗಿರುತ್ತಿದ್ದೆ. ಆದ್ದರಿಂದ ಯಜಮಾನರು ಮನೆಯೊಳಗೆ ಬರುವ ಮೊದಲು ಡೋರ್ ನಾಕ್ ಮಾಡುತ್ತಿದ್ದರು.
ನಂತರ ಅವರು ಬಾಗಿಲನ್ನು ತೆರೆದು ಒಳಕ್ಕೆ ಬಂದು ಅವರು ತಮ್ಮ ಮಕ್ಕಳನ್ನು ತುಂಬಾ ಪ್ರೀತಿಸುತ್ತಿದ್ದರು ಮತ್ತು ನನಗೆ ಕೇಳುತ್ತಿದ್ದರು, ಮಕ್ಕಳು ನಿನಗೆ ಏನೂ ತೊಂದರೆ ಕೊಟ್ಟಿಲ್ಲ ತಾನೇ? ಅವರು ಸರಿಯಾಗಿ ಹಾಲು ಕುಡಿದರೆ, ಊಟ ಮಾಡಿದರೆ ಎಂದು ಮಾಲೀಕರು ತಮ್ಮ ಮಕ್ಕಳ ಇಡೀ ದಿನದ ರೊಟೀನ್ ಬಗ್ಗೆ ನನ್ನಲ್ಲಿ ಕೇಳುತ್ತಿದ್ದರು. ನಾನು ಕೂಡ ಅರಬ್ಬಿ ಮಾಲೀಕರಿಗೆ ಮಕ್ಕಳ ಇಡೀ ದಿನದ ರೊಟೀನನ್ನು ಹೇಳುತ್ತಿದ್ದೆ. ಒಂದು ದಿನ ರಾತ್ರಿ ನಾನು ಮನೆಗೆ ಬರುತ್ತಿದ್ದಾಗ ಅವರು ಹೇಳಿದರು, ಒಂದು ನಿಮಿಷ ನಿಂತುಕೋ ಎನ್ನುತ್ತಾ ಅವರು ತನ್ನ ಜೇಬಿನಿಂದ ತೆಗೆದು ಅದರಲ್ಲಿನ 1000 ತೆಗೆದು ನನ್ನ ಕೈಯಲ್ಲಿ ಇಟ್ಟರು. ಅದನ್ನು ನೋಡಿ ನಾನು ತುಂಬ ಚಕಿತಳಾದೆ. ಏಕೆಂದರೆ ಅವರು ನನಗೆ ಕೈತುಂಬ ಸಂಬಳವನ್ನು ಕೊಡುತ್ತಿದ್ದರು. 1000 ರಿಯಾಲ್ ಎಂದರೆ ಅದು ಕಡಿಮೆ ಮೊತ್ತದ ಹಣವಾಗಿರಲಿಲ್ಲ. ಆಗ ನಾನು ಆಶ್ಚರ್ಯದಿಂದ ಒಮ್ಮೆ ಮಾಲೀಕರ ಕಡೆ ನೋಡಿದೆ. ಆಗ ಅವರು ಹೇಳಿದರು, ನೀನು ಇದನ್ನು ಇಟ್ಟಿಕೋ, ನಿನ್ನ ಕೆಲಸಕ್ಕೆ ಬರುವುದು. ಆಗ ನಾನು ಹೇಳಿದೆ, ಇಲ್ಲ ಮಾಲೀಕರೇ, ನೀವು ನನಗೆ ನೀಡುವ ಸಂಬಳವೇ ತುಂಬ ಹೆಚ್ಚಾಗಿದೆ. ಈ ಮಾತನ್ನು ಕೇಳಿ ಅವರು ಕಿರುನಗೆ ಬೀರಿದರು. ಇದನ್ನು ನಾನು ಖುಷಿಯಿಂದ ನಿನಗೆ ಕೊಡುತ್ತಿದ್ದೇನೆ, ತೆಗೆದುಕೋ, ಇದನ್ನು ಇಟ್ಟುಕೋ ಎಂದಾಗ ನಾನು ಅವರ ಕೈಯಿಂದ ಹಣವನ್ನು ತೆಗೆದುಕೊಂಡು ನನ್ನ ಪರ್ಸ್ನಲ್ಲಿ ಇಟ್ಟುಕೊಂಡೆ. ನಾನು ಮತ್ತೆ ಮನೆಗೆ ಹೊರಟೆ. ಹಾಗೆ ನಾನು ಬಾಗಿಲ ಬಳಿ ಬಂದು ತಲುಪಿದಾಗ ಅವರು ಮತ್ತೆ ಹೇಳಿದರು, ಇಲ್ಲಿ ಕೇಳು. ನಾನು ಏನು ಹೇಳಿ ಎಂದೆ. ಆಗ ಅವರು ಹೇಳಿದರು, ನಾನು ನಿನಗೆ 1000 ರಿಯಾಲ್ ಕೊಟ್ಟಿದ್ದೇನೆ ಎಂದು ಮಾಲಕಿಯಲ್ಲಿ ಹೇಳಬೇಡ. ನಾನು ಸ್ವಲ್ಪ ಹೊತ್ತು ಈ ಮಾತನ್ನು ಕೇಳಿ ಗರಬಡಿದವಳಂತೆ ನಿಂತೆ. ನಂತರ ಹ್ಞೂ ಎಂದು ತಲೆ ಆಡಿಸಿದೆ. ತಕ್ಷಣ ನಾನು ಕೋಣೆಯಿಂದ ಹೊರಗೆ ಬಂದೆ. ಆದರೆ ನನಗೆ ಯಾಕೋ ಗೊತ್ತಿಲ್ಲ, ಆ ದಿನ ರಾತ್ರಿ ನಾನು ತುಂಬ ಚಡಪಡಿಸತೊಡಗಿದೆ. ಮಾಲೀಕರು ನನಗೆ 1000 ರಿಯಾಲ್ ಕೊಟ್ಟಿರುವುದು, ಮತ್ತೊಂದೇನೆಂದರೆ ಈ ವಿಷಯವನ್ನು ಮಾಲಕಿಗೆ ಹೇಳಬೇಡ ಎಂದು ಹೇಳಿರುವುದು, ಈ ಎರಡು ಮಾತುಗಳು ನನ್ನ ತಲೆಯಲ್ಲಿ ಗೊಂದಲಕ್ಕೆ ಎಡೆಮಾಡಿದವು. ಬಹುಶಃ ಮಾಲಕಿಯು ತುಂಬ ಸಿಟ್ಟಿನವಳೆಂದು ತೋರುತ್ತದೆ. ಆದ್ದರಿಂದ ಇನ್ನು ಮುಂದೆ ಮಾಲೀಕರಿಗೆ ನನಗೆ ಹಣ ನೀಡಬೇಡಿ ಎಂದು ಹೇಳುತ್ತೇನೆ. ಮಾಲೀಕರು ಕೊಟ್ಟ ಆ ಹಣವನ್ನು ನಾನು ಹಾಗೆ ಜೋಪಾನವಾಗಿ ಇಟ್ಟಿದ್ದೆ. ಆದರೆ ಮತ್ತೊಮ್ಮೆ ನಾನು ಯಾವಾಗ ಅಚ್ಚರಿಗೊಂಡೆನು ಎಂದರೆ, ಮಾರನೇ ದಿನವೂ ಕೂಡ ಮಾಲೀಕರು ನನಗೆ 2000 ರಿಯಾಲ್ ಹಣವನ್ನು ನೀಡಿದರು. ಇದರಿಂದ ನನಗೆ ಮಾಲೀಕರ ಮೇಲೆ ಸಂಶಯ ಬರತೊಡಗಿತು. ಮಾಲೀಕರು ನನ್ನ ಮೇಲೆ ಏಕೆ ಇಷ್ಟೊಂದು ದಯೆ ತೋರುತ್ತಿದ್ದಾರೆ ಎಂದು ಆ 2000 ಹಣವನ್ನು ಅವರ ಕೈಗೆ ಮರಳಿ ನೀಡಿದೆ ಮತ್ತು ಹೇಳಿದೆ, ನನಗೆ ಇದು ಬೇಡ, ನೀವು ಏಕೆ ನನಗೆ ಪ್ರತಿದಿನ ಅಷ್ಟೊಂದು ಹಣವನ್ನು ಕೊಡುತ್ತಿದ್ದೀರಿ ಎಂದು ಹೇಳುತ್ತಾ ನಾನು ಮುಖವನ್ನು ತಿರುಗಿಸಿಕೊಂಡೆ. ಏಕೆಂದರೆ ಅವರು ನನ್ನ ಮುಖವನ್ನು ನೇರವಾಗಿ ದಿಟ್ಟಿಸುತ್ತಿದ್ದರು. ಮತ್ತೆ ಅವರು ಹೇಳಿದರು, ನೀನು ನನ್ನ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀಯಾ. ಆಗ ನಾನು ಹೇಳಿದೆ, ಇದು ನನ್ನ ಡ್ಯೂಟಿ, ಅದರ ಹಣವನ್ನು ನಾನು ನಿಮ್ಮಿಂದ ಸಂಬಳದ ರೂಪದಲ್ಲಿ ತೆಗೆದುಕೊಳ್ಳುತ್ತೇನೆ ಎಂದು ಹೇಳುತ್ತಾ ನಾನು ಯಜಮಾನರಿಂದ ಯಾವುದೇ ಹಣವನ್ನು ತೆಗೆದುಕೊಳ್ಳಲಿಲ್ಲ. ಮಾರನೇ ದಿನ ನಾನು ಮಕ್ಕಳನ್ನು ನೋಡಿಕೊಳ್ಳಲು ಅವರ ಮನೆಗೆ ಹೋದಾಗ ಮಾಲೀಕರು ಕೆಲಸಕ್ಕೆ ಹೋಗಿರಲಿಲ್ಲ.
ಬದಲಾಗಿ ಅವರ ಮನೆಯಲ್ಲಿ ಮಕ್ಕಳ ಬಳಿ ಇದ್ದರು. ನಾನು ಬಂದ ತಕ್ಷಣ ಅವರು ನನಗೆ ಹೇಳಿದರು, ಇಷ್ಟೊಂದು ತಡವಾಗಿ ಬಂದಿದ್ದೀಯಾ? ನಿನಗೆ ಗೊತ್ತಿದೆಯಾ, ನನ್ನ ಇಬ್ಬರು ಮಕ್ಕಳಿಗೆ ಜ್ವರ ಬಂದಿದೆ. ಅವರ ಮಾತಿನಲ್ಲಿ ಮಕ್ಕಳ ಬಗ್ಗೆ ತುಂಬ ಕಾಳಜಿ ಇತ್ತು. ನಾನು ಗಾಬರಿಯಿಂದ ಗಡಿಯಾರದ ಕಡೆಗೆ ನೋಡಿದಾಗ 8 ಗಂಟೆ ಆಗಿತ್ತು. ನಾನು ದಿನವೂ ಇದೇ ಸಮಯದಲ್ಲಿ ಅವರ ಮನೆಗೆ ಕೆಲಸಕ್ಕೆ ಬರುತ್ತಿದ್ದೆ ಮತ್ತು ಅವರಿಗೆ ಹೇಳಿದೆ, ನಾನು ಸರಿಯಾದ ಸಮಯಕ್ಕೆ ಬಂದಿದ್ದೇನೆ ಎಂದಾಗ ಅವರು ಹೇಳಿದರು, ನೀನು ನನ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೀಯಾ ಎಂಬ ಕಾರಣಕ್ಕಾಗಿ ನಾನು ನಿನಗೆ ಹೆಚ್ಚು ಹಣ ನೀಡುತ್ತಿದ್ದೇನೆ. ನೋಡು, ಬೆಳಿಗ್ಗೆಯಿಂದಲೂ ಅವರಿಗೆ ಜ್ವರ ಬಂದಿದೆ. ಅವರ ಅಮ್ಮನಂತೂ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲ. ಆದ್ದರಿಂದ ನೀನೇ ನನ್ನ ಮಕ್ಕಳನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು. ನೀನು 8 ಗಂಟೆಗೆ ಕೆಲಸಕ್ಕೆ ಬರಬೇಕು ಎಂದು ನಾನು ನಿನಗೆ ಅಷ್ಟೊಂದು ಸಂಬಳ ನೀಡುತ್ತಿಲ್ಲ. ಮಕ್ಕಳು ನರಳುತ್ತಿದ್ದರು. ಮಗ ಜೋರಾಗಿ ಅಳುತ್ತಿದ್ದನು. ತಕ್ಷಣ ನಾನು ಅವನನ್ನು ಮಾಲೀಕರ ಕೈಯಿಂದ ತೆಗೆದುಕೊಂಡು ನನ್ನ ಮಡಿಲಲ್ಲಿ ಎತ್ತುಕೊಂಡೆ. ಅವರ ಮಗ ನನ್ನ ಮಡಿಲಿಗೆ ಬಂದಾಗ ಸುಮ್ಮನಾದನು. ನಾನು ಅವನನ್ನು ಎತ್ತಿ ಅಪ್ಪಿಕೊಂಡಾಗ ಅವನು ಕಂಪಿಸುತ್ತಿದ್ದನು. ನಾನು ಅವನ ಹಣೆಗೆ ಒಂದು ಮುತ್ತಿಟ್ಟೆ. ಮಾಲೀಕರಿಗೆ ಹೇಳಿದೆ, ನೀವು ನನಗಾಗಿ ಕಾಯುವುದರ ಬದಲು ಮಕ್ಕಳನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಬೇಕಿತ್ತು. ನೋಡಿ, ಇಲ್ಲಿ ಮಕ್ಕಳಿಗೆ ತುಂಬ ಎಷ್ಟೊಂದು ಜ್ವರ ಬಂದಿದೆ. ನನ್ನ ಮಾತು ಕೇಳಿ ಅವರು ತಮ್ಮ ಹಣೆಯನ್ನು ಚಚ್ಚಿಕೊಂಡರು ಮತ್ತು ಹೇಳಿದರು, ನನಗೆ ಆ ಸಮಯದಲ್ಲಿ ಇದು ಹೊಳೆಯಲೇ ಇಲ್ಲ. ಹೌದು, ನಾನಂತೂ ಅವರನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗಬೇಕಿತ್ತು ಎಂದು ಹೇಳುತ್ತಾ ಮಾಲೀಕರು ಮಲಗಿದ್ದ ಮಗುವನ್ನು ಎತ್ತಿಕೊಂಡು ಹೇಳಿದರು, ನನ್ನ ಜೊತೆ ನಡೆ, ನಾವು ಡಾಕ್ಟರ್ ಬಳಿ ಹೋಗೋಣ. ಅವರ ಮಾತನ್ನು ಕೇಳಿ ನಾನು ಚಿಂತೆಗೊಳಗಾದೆ ಮತ್ತು ಅವರಿಗೆ ಕೇಳಿದೆ, ನೀವು ನನ್ನನ್ನು ಏಕೆ ಕರೆದುಕೊಂಡು ಹೋಗುತ್ತಿದ್ದೀರಿ? ನೀವು ನಿಮ್ಮ ಹೆಂಡತಿಯನ್ನು ಕರೆದುಕೊಂಡು ಹೋಗಿ. ಅವರು ಈ ಮಕ್ಕಳ ತಾಯಿ. ಒಬ್ಬ ತಾಯಿ ಸರಿಯಾಗಿ ಮಕ್ಕಳನ್ನು ನೋಡಿಕೊಳ್ಳಬಲ್ಲಳು. ನನ್ನ ಮಾತಿಗೆ ಮಾಲೀಕರು ಸ್ವಲ್ಪ ನಗುತ್ತಾ ಹೇಳಿದರು, ಅಮ್ಮ ಹೀಗಿರುತ್ತಾರೆಯೇ? ನನ್ನ ಹೆಂಡತಿ ಇರುವ ಹಾಗೆ? ಅವಳಿಗಂತೂ ಮಕ್ಕಳಿಗೆ ಜ್ವರ ಬಂದಾಗ ಯಾವ ಔಷಧಿಯನ್ನು ನೀಡಬೇಕು, ಯಾವುದನ್ನು ನೀಡಬಾರದು ಎಂಬುದೇ ಗೊತ್ತಿಲ್ಲ. ನೀನೇ ನನ್ನ ಮಕ್ಕಳಿಗೆ ಔಷಧಿಯನ್ನು ಕುಡಿಸಬೇಕು ಮತ್ತು ಜ್ವರ ಕಡಿಮೆಯಾಗುವವರೆಗೂ ನೀನೇ ಅವರನ್ನು ನೋಡಿಕೊಳ್ಳಬೇಕು. ಆದ್ದರಿಂದ ನೀನೇ ನನ್ನ ಜೊತೆ ಬಂದರೆ ತುಂಬ ಒಳ್ಳೆಯದು. ನಾನು ಮತ್ತು ಮಾಲೀಕರು ಕೋಣೆಯಿಂದ ಮಗುವನ್ನು ಎತ್ತುಕೊಂಡು ಹೊರಗೆ ಬರುತ್ತಿದ್ದಾಗ ಯಜಮಾನಿಯು ಹೊರಗಡೆ ಹಾಲಿನಲ್ಲಿ ಟಿವಿ ನೋಡುತ್ತಾ ಕುಳಿತಿದ್ದರು. ಜೊತೆಗೆ ಚಹಾ ಕೂಡ ಕುಡಿಯುತ್ತಿದ್ದರು. ನಾನು ಮಾಲೀಕರೊಂದಿಗೆ ಹೊರಗಡೆ ಹೋಗುತ್ತಿರುವುದನ್ನು ನೋಡಿ ಅವರು ನನ್ನನ್ನು ಕರೆದರು, ಎಲ್ಲಿಗೆ ಹೋಗುತ್ತಿದ್ದೀಯಾ? ಮಕ್ಕಳಿಗೆ ಏನಾಗಿದೆ? ನನ್ನ ಬದಲಾಗಿ ಮಾಲೀಕರು ತಮ್ಮ ಹೆಂಡತಿಗೆ ಹೇಳಿದರು, ನಿನಗೆ ಗೊತ್ತಿಲ್ಲವೇ, ನಿನ್ನ ಮಕ್ಕಳಿಗೆ ಜ್ವರ ಬಂದಿದೆ. ನಾನು ಅವರನ್ನು ಡಾಕ್ಟರ್ ಬಳಿಗೆ ಕರೆದುಕೊಂಡು ಹೋಗುತ್ತಿದ್ದೇನೆ. ನೀನು ನನ್ನ ಜೊತೆ ಬರುತ್ತೀಯಾ ಎಂದರೆ ಬರಬಹುದು, ಇಲ್ಲವೆಂದರೆ ಯಾವುದೇ ಅಡ್ಡಿ ಇಲ್ಲ. ಇದನ್ನು ಕೇಳಿ ಮಾಲಕಿಗೆ ತಕ್ಷಣ ಸಿಟ್ಟು ಬಂದಿತು ಮತ್ತು ಹೇಳಿದಳು, ನನ್ನಿಂದ ಅವರನ್ನು ಸಂಭಾಳಿಸಲು ಸಾಧ್ಯವಿಲ್ಲ. ಇವರು ನಿನ್ನ ಮಕ್ಕಳು, ನಿನಗೆ ಮಕ್ಕಳು ಬೇಕಿತ್ತಲ್ಲವೇ ಎಂದು ಹೇಳುತ್ತಾ ಅವಳು ಪುನಃ ಟಿವಿ ಚಾನಲ್ ಚೇಂಜ್ ಮಾಡತೊಡಗಿದಳು.
ನನಗೆ ಎಷ್ಟು ಆಶ್ಚರ್ಯವಾಯಿತು ಎಂದರೆ, ಒಬ್ಬ ತಾಯಿ ಇಷ್ಟೊಂದು ಕಠಿಣವಾಗಿ ಹೇಗೆ ನಡೆದುಕೊಳ್ಳುತ್ತಾಳೆ. ನಾನು ಮದುವೆಗೂ ಮೊದಲು ಬೇಜವಾಬ್ದಾರಿಯುತ ವರ್ತಿಸುವ ತುಂಬ ಹುಡುಗಿಯರನ್ನು ನೋಡಿದ್ದೇನೆ. ಆದರೆ ಅದೇ ಹುಡುಗಿಯರು ಮದುವೆಯಾಗಿ ಮಕ್ಕಳಾದ ಮೇಲೆ ಮಕ್ಕಳ ವಿಷಯವಾಗಿ ಜವಾಬ್ದಾರಿಯಿಂದ ನಡೆದುಕೊಳ್ಳುತ್ತಾರೆ. ಆದರೆ ಇವಳು ಎಂತಹ ಅಮ್ಮ. ಇವಳ ಮನಸ್ಸಿನಲ್ಲಿ ಮಕ್ಕಳಿಗಾಗಿ ಯಾವುದೇ ವೇದನೆ ಇರಲಿಲ್ಲ. ಯಜಮಾನಿಯು ತುಂಬ ಸುಂದರವಾಗಿದ್ದರು. ಆದರೆ ಅವಳಿಗೆ ಮಕ್ಕಳ ಬಗ್ಗೆ ಸ್ವಲ್ಪವೂ ಕಾಳಜಿ ಇರಲಿಲ್ಲ. ನಾನು ಕಳೆದ 2 ತಿಂಗಳಿಂದ ಅವರ ಮಕ್ಕಳನ್ನು ನೋಡಿಕೊಳ್ಳುತ್ತಿದ್ದೆ. ಅವರು ಎಲ್ಲ ಸಮಯದಲ್ಲೂ ತನ್ನ ಬಗ್ಗೆ ಯೋಚಿಸುತ್ತಿದ್ದರು. ಇಬ್ಬರು ಮಕ್ಕಳಿಗೆ ತುಂಬ ಜ್ವರ ಬಂದಿತ್ತು. ಇಡೀ ದಿನ ನಾನು ಮಕ್ಕಳ ಜೊತೆ ಇದ್ದೆ. ಅವರನ್ನು ಎತ್ತಿಕೊಂಡು ಇದ್ದೆ. ಒಬ್ಬನಿಗೆ ಔಷಧಿಯನ್ನು ನೀಡಿದರೆ ಮತ್ತು ಇನ್ನೊಬ್ಬಳು ಅಳುತ್ತಿದ್ದಳು. ಮತ್ತೊಬ್ಬಳನ್ನು ಮಲಗಿಸಿದರೆ ಇನ್ನೊಬ್ಬನು ಅಳುತ್ತಿದ್ದನು. ಆದರೆ ಇಂದು ನನಗೆ ತುಂಬ ತೊಂದರೆ ನೀಡಿದರು. ಇಂದು ನಾನು ರಾತ್ರಿಯವರೆಗೂ ತುಂಬ ಸುಸ್ತಾಗಿ ಹೋಗಿದೆ. ರಾತ್ರಿ ಮಾಲೀಕರು ಬಂದ ನಂತರ ನಾನು ಮನೆಗೆ ಹೋಗಲು ಅನುಮತಿಯನ್ನು ಕೇಳಿದೆ. ಆಗ ಮಾಲೀಕರು ಹೇಳಿದರು, ನಾನು ಹೀಗೆ ಹೇಳುತ್ತಿರುವುದು ಸರಿಯಲ್ಲ, ಆದರೆ ನಾನೇನು ಮಾಡಲಿ, ನಾನಂತೂ ಅಸಹಾಯಕನಾಗಿದ್ದೇನೆ. ಒಂದು ವೇಳೆ ನೀನು ಇಂದಿನ ರಾತ್ರಿ ನನ್ನ ಮಕ್ಕಳೊಂದಿಗೆ ಇದ್ದರೆ ನೀನು ನನಗೆ ತುಂಬ ಉಪಕಾರ ಮಾಡಿದಂತಾಗುತ್ತದೆ. ನಾನು ಅವರಿಗೆ ಹೇಳಿದೆ, ನಾನು ಹೇಗೆ ಇಲ್ಲಿ ಉಳಿಯಲು ಸಾಧ್ಯ? ನನ್ನ ಗಂಡ ರಾತ್ರಿ 9 ಗಂಟೆಗೆ ಮನೆಗೆ ಮರಳಿ ಬರುತ್ತಾರೆ ಮತ್ತು ನಾನು ಅವರಿಗೆ ಊಟ ನೀಡಬೇಕು. ಇದನ್ನು ಕೇಳಿ ನಮ್ಮ ಮಾಲೀಕರು ವಿಚಿತ್ರವಾಗಿ ನಗತೊಡಗಿದರು. ಮತ್ತು ಕೇಳತೊಡಗಿದರು, ನಿನಗೆ ಮದುವೆಯಾಗಿದೆಯೇ ಏನು? ನಾನು ಹೌದು ಅಂದಾಗ ಮಾಲೀಕರ ಮುಖ ಸೊರಗಿದಂತಾಯಿತು ಮತ್ತು ಹೇಳಿದರು, ಆ ರಾತ್ರಿ ನಾನು ಇಲ್ಲೇ ಇರುತ್ತೇನೆ ಎಂದು ನಿಮ್ಮ ಗಂಡನಲ್ಲಿ ರಿಕ್ವೆಸ್ಟ್ ಮಾಡಿಕೊಳ್ಳುವಿರಾ? ಏಕೆಂದರೆ ನನಗೆ ಮಕ್ಕಳನ್ನು ಸಂಭಾಳಿಸಲು ಅಷ್ಟೊಂದು ಐಡಿಯಾ ಇಲ್ಲ. ಇಡೀ ರಾತ್ರಿ ನಾನೊಬ್ಬ ಹೇಗೆ ಮಕ್ಕಳನ್ನು ಸಂಭಾಳಿಸುವುದು? ನೀವಾದರೂ ಅವರ ಮೆಡಿಷನ್ಗಳ ಬಗ್ಗೆ ತುಂಬ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ಆಗ ನಾನು ಹೇಳಿದೆ, ಸರಿ, ನಾನು ನನ್ನ ಗಂಡನಲ್ಲಿ ಕೇಳುತ್ತೇನೆ ಎಂದು ಹೇಳಿ ನಾನು ಮೊಬೈಲ್ ಹೊರತೆಗೆದೆ. ನನ್ನ ಗಂಡನೊಂದಿಗೆ ಈ ಬಗ್ಗೆ ಕೇಳಿದೆ. ಆಗ ನನ್ನ ಗಂಡ ಹೇಳಿದರು, ಸರಿ, ಇಂದಿನ ರಾತ್ರಿ ಅಲ್ಲೇ ಉಳಿ, ನಾನು ಏನಾದರೂ ಅಡಿಗೆ ಮಾಡಿಕೊಳ್ಳುತ್ತೇನೆ ಎಂದರು. ಇಡೀ ರಾತ್ರಿ ನಾನು ಮಕ್ಕಳನ್ನು ಸಂಭಾಳಿಸುತ್ತಿದ್ದೆ. ಮಾರನೇ ದಿನ ಸಂಜೆಯ ಹೊತ್ತಿಗಾಗಲೇ ಮಕ್ಕಳು ಸಂಪೂರ್ಣವಾಗಿ ಸುಧಾರಿಸಿಕೊಂಡರು. ನಾನು ಮತ್ತೆ ಮನೆಗೆ ಹೊರಟೆ. ಆಗ ಮಾಲೀಕರು ನನಗೆ 5,000 ರಿಯಾಲನ್ನು ನೀಡಿದರು. ನೀನು ನನ್ನ ಮಕ್ಕಳನ್ನು ತುಂಬ ಕಷ್ಟದ ಸಮಯದಲ್ಲಿ ನೋಡಿಕೊಂಡಿದ್ದೀಯಾ, ಇದು ನಿನ್ನ ಹಕ್ಕಾಗಿದೆ, ಆದ್ದರಿಂದ ಇದನ್ನು ಬೇಡವೆಂದು ಮಾತ್ರ ಹೇಳಬೇಡ ಪ್ಲೀಸ್. ಆಗ ನಾನು ಹೇಳಿದೆ, ನೀವು ನನ್ನ ಮಮತೆಯನ್ನು ಹಣದಿಂದ ಏಕೆ ಅಳೆಯುತ್ತಿದ್ದೀರಿ? ನನಗೆ ಗೊತ್ತು ಈ ಮಕ್ಕಳು ನನ್ನ ಸ್ವಂತ ಮಕ್ಕಳಲ್ಲ, ಆದರೂ ಇವರನ್ನು ನಾನು ಯಾವಾಗಲೂ ನನ್ನ ಮಕ್ಕಳಂತೆ ನೋಡಿಕೊಂಡಿದ್ದೇನೆ. ಆದ್ದರಿಂದ ನೀವು ನಿಮ್ಮ ಹಣವನ್ನು ನಿಮ್ಮ ಬಳಿಯೇ ಇಟ್ಟುಕೊಳ್ಳಿ, ನನಗೆ ಇದರ ಅವಶ್ಯಕತೆ ಇಲ್ಲ ಎಂದು ಹೇಳಿ ನಾನು ನನ್ನ ಪರ್ಸನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಬಂದೆ. ನನಗೂ ಮದುವೆಯಾಗಿ 4 ವರ್ಷಗಳಾಗಿದ್ದು, ಆದರೆ ನನಗೂ ಕೂಡ ಮಕ್ಕಳಿರಲಿಲ್ಲ.
ನನ್ನ ಗಂಡ ಹೇಳುತ್ತಿದ್ದರು, ನಮ್ಮ ಪರಿಸ್ಥಿತಿ ಸುಧಾರಿಸಿದ ಮೇಲೆ ನಾವು ಮಕ್ಕಳನ್ನು ಮಾಡಿಕೊಳ್ಳೋಣ ಎಂದು. ನಂತರ ನಾನು ಆ ಎರಡು ಮಕ್ಕಳನ್ನು ಸಂಭಾಳಿಸುವ ಜವಾಬ್ದಾರಿ ಸಿಕ್ಕಾಗ ನಾನು ನೌಕರಿ ಮಾಡುತ್ತಿದ್ದೇನೆ ಎಂದು ಅಂದುಕೊಳ್ಳಲಿಲ್ಲ ಅಥವಾ ಈ ಮಕ್ಕಳು ನನಗೆ ಒಂದು ಭೋಗವೆಂದು ಅಂದುಕೊಳ್ಳಲಿಲ್ಲ. ನಾನು ನನ್ನ ಸಂಪೂರ್ಣ ಪ್ರೀತಿಯನ್ನು ಆ ಮಕ್ಕಳಿಗೆ ನೀಡಿದೆ ಮತ್ತು ತುಂಬ ಇಷ್ಟಪಟ್ಟು ಆ ಮಕ್ಕಳನ್ನು ತುಂಬು ಹೃದಯದಿಂದ ಚೆನ್ನಾಗಿ ನೋಡಿಕೊಂಡೆ. ಮಾರನೇ ದಿನ ನಾನು ಕೆಲಸಕ್ಕೆ ಬಂದಾಗ ಅವರಿಬ್ಬರ ನಡುವೆ ಯಾವ ಮಾತಿಗೆ ಜಗಳ ನಡೆಯುತ್ತಿತ್ತು ಗೊತ್ತಾಗಲಿಲ್ಲ. ಮಾಲೀಕ ಹಾಗೂ ಯಜಮಾನಿಗೆ ಆಗುತ್ತಿರುವುದನ್ನು ನೋಡಿದೆ. ಈಗ ನನಗೂ ಕೂಡ ಹೆದರಿಕೆಯಾಗಿತ್ತು. ಜೋರಾಗಿ ಜಗಳವಾಡಿ ಅವರಿಬ್ಬರು ಪರಸ್ಪರ ವಿಚ್ಛೇದನ ತೆಗೆದುಕೊಳ್ಳದೆ ಇರಲಿ ಎಂದು ಅಂದುಕೊಂಡೆ. ಮಾಲೀಕರಂತೂ ಯಾವಾಗಲೂ ತನ್ನ ಹೆಂಡತಿಗೆ ಇದನ್ನೇ ಹೇಳುತ್ತಿದ್ದರು. ನೀನು ಇಡೀ ದಿನ ಶಾಪಿಂಗ್ ಮಾಡುತ್ತೀಯಾ ಅಥವಾ ನೀನು ನಿನ್ನಷ್ಟಕ್ಕೆ ಮೇಕಪ್ ಮಾಡಿಕೊಂಡು ಸಿಂಗಾರ ಮಾಡಿಕೊಳ್ಳುತ್ತಾ ಇರುತ್ತೀಯಾ? ಒಂದೊಂದು ರಾತ್ರಿ ನಿನಗೆ ಚಿಕ್ಕ ಮಕ್ಕಳಿಗೆ ಹೇಳುವಂತೆ ಹೇಳಬೇಕಾಗುತ್ತದೆ. ನಿನಗೆ ಮತ್ತೊಂದು ಕೋಣೆಗೆ ಹೋಗಿ ಮಲಗುವುದರಿಂದ ಏನು ದೊರೆಯುತ್ತದೆ? ನಿನ್ನ ಮಕ್ಕಳ ಮೇಲೆ ನಿನಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ನೀನು ಇದೇ ರೀತಿ ಮುಂದೆಯೂ ನಡೆದುಕೊಂಡರೆ ನಾನು ನಿನ್ನನ್ನು ಬಿಟ್ಟು ಬಿಡುತ್ತೇನೆ. ಮಾಲೀಕರು ಹೀಗೆ ಸಿಟ್ಟಿನಿಂದ ಹೇಳುತ್ತಾ ಹೊರಗಡೆ ಹೋದರು. ಆ ಸಮಯದಲ್ಲಿ ನಾನು ಕೋಣೆಯಿಂದ ಆ ಜಗಳವನ್ನು ಆಲಿಸುತ್ತಿದ್ದೆ. ಆ ಸಮಯದಲ್ಲಿ ಮಕ್ಕಳು ಕೂಡ ಸುಮ್ಮನಾಗಿದ್ದರು. ಏಕೆಂದರೆ ಕೂಗಾಡುವ ಶಬ್ದ ನಮ್ಮ ಕೋಣೆಯವರೆಗೂ ಬರುತ್ತಿತ್ತು. ಆಗ ತಕ್ಷಣ ಕೋಣೆಯ ಬಾಗಿಲು ತೆಗೆದಾಗ ನನ್ನ ಎದೆ ಬಡಿದುಕೊಳ್ಳತೊಡಗಿತು. ತುಂಬ ಕೋಪದಿಂದ ಯಜಮಾನಿಯು ಕೋಣೆಗೆ ಬಂದು ಹೇಳಿದಳು, ನಡೆ, ಈಗಲೇ ಹೊರಟು ಹೋಗು. ಇಂದು ನಿನಗೆ ರಜೆ ಕೊಟ್ಟಿದ್ದೇನೆ. ಈಗಿಂದೀಗಲೇ ಇಲ್ಲಿಂದ ಹೊರಡು. ನಾನು ತುಂಬ ಸಹನೆಯಿಂದ ಹೊರಗಡೆ ಬಂದೆ. ನನಗೆ ಗೊತ್ತಿತ್ತು, ಈಗ ಹೆಂಗಸು ತುಂಬ ಸಿಟ್ಟಿನಲ್ಲಿ ಇದ್ದಾಳೆ. ಆದ್ದರಿಂದ ಈಗ ಅವಳು ಯಾರ ಮಾತನ್ನು ಕೇಳುವುದಿಲ್ಲ. ನಾನು ನನ್ನ ಪರ್ಸನ್ನು ಎತ್ತಿಕೊಂಡು ನನ್ನ ಮನೆಗೆ ಬಂದೆ. ಆ ನಂತರ ಮುಂದೆ ಏನಾಯಿತು ಯಾವುದು ನನಗೆ ಗೊತ್ತಾಗಲಿಲ್ಲ. ಸಂಜೆ ಆಗುತ್ತಿದ್ದಂತೆ ನನಗೆ ಮಾಲೀಕರ ಫೋನ್ ಬಂತು. ಅವರು ಹೇಳಿದರು, ನೀನು ತಕ್ಷಣ ಮನೆಗೆ ಹೊರಟು ಬಾ, ನಿನ್ನಿಂದ ಒಂದು ಅರ್ಜೆಂಟ್ ಕೆಲಸವಾಗಬೇಕು. ಆಗ ನಾನು ಹೇಳಿದೆ, ಈಗ ರಾತ್ರಿ 8 ಆಗುತ್ತಿದೆ ಎಂದಾಗ ಅವರು ಹೇಳಿದರು, ನಿನ್ನಲ್ಲಿ ಏನೋ ಒಂದು ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕು, ನೀನು ಇಲ್ಲಿಗೆ ಬಾ, ಇಲ್ಲಿ ನಿನ್ನ ಅವಶ್ಯಕತೆ ಇದೆ. ನಾನು ನನ್ನ ಗಂಡನಿಗೆ ಹೇಳಿದಾಗ, ಬಹುಶಃ ಮಕ್ಕಳಿಗೆ ಮತ್ತೆ ಜ್ವರ ಬಂದಿರಬಹುದು, ಬಾ ಹೋಗೋಣ, ನಾನು ನಿನ್ನನ್ನು ಅಲ್ಲಿಗೆ ಬಿಟ್ಟು ಬರುತ್ತೇನೆ. ನನ್ನ ಗಂಡನ ಬಳಿ ಒಂದು ಮೋಟಾರ್ ಸೈಕಲ್ ಇತ್ತು. ಅವರು ಮಾಲೀಕರ ಮನೆಗೆ ಬಿಟ್ಟು ಬಂದರು. ನಾನು ಬಾಗಿಲ ಬೆಲ್ಲನ್ನು ಒತ್ತಿದಾಗ ವಾಚ್ಮೆನ್ನ ಬದಲಾಗಿ ಮಾಲೀಕರು ಬಾಗಿಲನ್ನು ತೆರೆದರು. ನಾನು ತುಂಬ ಅಚ್ಚರಿಗೊಂಡು ನೋಡಿದಾಗ ವಾಚ್ಮೆನ್ ಕೂಡ ಮನೆಯಲ್ಲಿ ಇರಲಿಲ್ಲ. ನಾನು ಈ ಬಗ್ಗೆ ಮಾಲೀಕರಲ್ಲಿ ಕೇಳಿದಾಗ ಅವರು ಹೇಳಿದರು, ತನ್ನ ಮನೆಗೆ ಹೋಗಿದ್ದಾನೆ. ಕೆಲ ಹೊತ್ತಿನಲ್ಲಿ ಮರಳಿ ಬರುತ್ತಾನೆ. ನೀನು ಒಳಗೆ ಬಾ, ನಿನ್ನಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯವನ್ನು ಮಾತನಾಡಬೇಕು. ನಾನು ಇದನ್ನು ಕೇಳಿ ಮಾಲೀಕರ ಜೊತೆಗೆ ಒಳಗಡೆ ಹೋದೆ. ಆದರೆ ನಾನು ಒಳಕ್ಕೆ ಹೋಗುತ್ತಿದ್ದಂತೆ ಪ್ರಳಯವೇ ಉಂಟಾಗುವುದು ಎಂದು ಗೊತ್ತಿರಲಿಲ್ಲ. ನಾನು ಒಳಕ್ಕೆ ಬರುತ್ತಿದ್ದಂತೆ ಹಾಲಿನಲ್ಲಿ ಯಾರೂ ಇರಲಿಲ್ಲ. ಇದನ್ನು ನೋಡಿ ನನಗೆ ಸ್ವಲ್ಪ ಚಿಂತೆಯಾಯಿತು. ಆದ್ದರಿಂದ ಸೋಫಾದ ಒಂದು ಬದಿಯಲ್ಲಿ ಹೋಗಿ ಕುಳಿತೆ. ಆಗ ಮಾಲೀಕರು ನನ್ನ ಮುಂದಿನ ಸೋಫಾದಲ್ಲಿ ಕುಳಿತು ತಮ್ಮ ತಲೆಯನ್ನು ಹಿಡಿದುಕೊಂಡು ಏನನ್ನೋ ಯೋಚಿಸತೊಡಗಿದರು. ಮತ್ತೆ ಹೇಳಿದರು, ನನ್ನ ಹೆಂಡತಿ ತನ್ನ ತವರು ಮನೆಗೆ ಹೋಗಿದ್ದಾಳೆ. ನಾನು ಮನೆಗೆ ಬಂದಾಗ ನನ್ನ ಮಕ್ಕಳು ಕೂಡ ಇರಲಿಲ್ಲ. ಆಗ ನಾನು ನನ್ನ ಹೆಂಡತಿಗೆ ಫೋನ್ ಮಾಡಿ ಮಕ್ಕಳ ಬಗ್ಗೆ ಕೇಳಿದಾಗ ನಾನು ಮಕ್ಕಳನ್ನು ನನ್ನ ಜೊತೆಯಲ್ಲಿ ಕರೆದುಕೊಂಡು ಬಂದಿಲ್ಲ ಎಂದಳು. ವಾಚ್ಮೆನ್ ಅನ್ನು ಕೂಡ ಮನೆಗೆ ಕಳಿಸಿದ್ದಾಳೆ. ನಾನು ಮನೆಗೆ ಬಂದಾಗ ಮನೆಯಲ್ಲಿ ಯಾವ ಕೆಲಸದವರು ಕೂಡ ಇರಲಿಲ್ಲ. ನನ್ನ ಮಕ್ಕಳನ್ನು ಸ್ವಂತ ಅವಳೇ ಕರೆದುಕೊಂಡು ಹೋಗಿದ್ದಾಳೆ ಅಥವಾ ತಾನೇ ಮಕ್ಕಳನ್ನು ಬಚ್ಚಿಟ್ಟುಕೊಂಡಿದ್ದಾಳೋ ನನಗೆ ಗೊತ್ತಿಲ್ಲ. ಇಷ್ಟು ಹೇಳಿ ಮಾಲೀಕರು ಅಳತೊಡಗಿದರು ಮತ್ತು ಹೇಳಿದರು, ಅವಳು ನನ್ನ ಮಕ್ಕಳಿಗೆ ಏನು ಮಾಡುತ್ತಾಳೋ ಗೊತ್ತಿಲ್ಲ. ನೀನು ನನ್ನ ಮಕ್ಕಳನ್ನು ಹುಡುಕಲು ನನಗೆ ಸಹಾಯ ಮಾಡು. ಆಗ ನಾನು ಯೋಚಿಸಿದೆ, ಮಕ್ಕಳನ್ನು ಹುಡುಕಲು ನಾನು ಹೇಗೆ ಸಹಾಯ ಮಾಡಬಲ್ಲೆ? ಆದರೆ ಇದನ್ನು ಕೇಳಿ ನನಗೆ ತುಂಬ ದುಃಖವಾಯಿತು. ಒಬ್ಬಳು ಜವಾಬ್ದಾರಿಯುತ ಅಮ್ಮನಾಗಿ ಅವಳು ಎಂತಹ ಆಟವನ್ನು ಆಡಿದಳು. ತಮ್ಮದೇ ಸ್ವಂತ ಮಕ್ಕಳ ಬಗ್ಗೆ ಅವಳು ಯಾವ ರೀತಿಯಲ್ಲಿ ಯೋಚಿಸುತ್ತಿದ್ದಾಳೆ. ಆಗ ತಕ್ಷಣ ಪೊಲೀಸ್ ಜೀಪ್ ಹಾರ್ನ್ ಮಾಡುತ್ತಾ ಮನೆಯ ಮುಂದೆ ಬಂದು ನಿಂತಿತು. ಪೊಲೀಸರು ಮನೆಯ ಒಳಗೆ ಬಂದವರೇ ನನ್ನನ್ನು ಮತ್ತು ಮಾಲೀಕರನ್ನು ನೋಡಿದರು. ತಕ್ಷಣ ನನ್ನನ್ನು ಅರೆಸ್ಟ್ ಮಾಡಿದರು. ಪೊಲೀಸರು ನನ್ನ ಮೇಲೆ ಇಲ್ಲಸಲ್ಲದ ಆರೋಪವನ್ನು ಹೊರಿಸಿದರು ಮತ್ತು ಪೊಲೀಸರು ಹೇಳಿದರು, ನಿಮ್ಮ ಹೆಂಡತಿ ಸರಿಯಾಗಿಯೇ ಆರೋಪ ಮಾಡಿದ್ದಾಳೆ. ನಿಮಗೂ ಮತ್ತು ಈ ಮಹಿಳೆಗೂ ಅಕ್ರಮ ಸಂಬಂಧವಿದೆ. ಅದಕ್ಕಾಗಿ ನೀವು ಇವಳನ್ನು ಒಂಟಿಯಾಗಿ ಇಲ್ಲಿಗೆ ಕರೆದಿದ್ದೀರಿ. ಆ ಎರಡು ಮಕ್ಕಳನ್ನು ಕೂಡ ಈ ಕೆಲಸದವಳೇ ಬಚ್ಚಿಟ್ಟುಕೊಂಡಿದ್ದಾಳೆ. ಇದನ್ನು ಕೇಳಿ ನಾನು ತುಂಬ ಗಾಬರಿಯಾದೆ. ಪೊಲೀಸರು ಮಾಲೀಕರ ಮೇಲೂ ಕೂಡ ಆರೋಪವನ್ನು ಹೊರಿಸಿದರು. ಅವರು ಆರೋಪ ಮಾಡುವಾಗ ಹಾಗೆ ನಮ್ಮ ನಡುವೆ ಆ ರೀತಿಯ ಯಾವುದೇ ಸಂಬಂಧ ಇರಲಿಲ್ಲ. ನಾನು ಪೊಲೀಸರಿಗೆ ಆ ರೀತಿ ಏನೂ ಇಲ್ಲ ಎಂದು ಹೇಳಿದೆ. ಅರೆಸ್ಟ್ ಮಾಡಿಕೊಂಡು ಸ್ಟೇಷನ್ಗೆ ಕರೆದುಕೊಂಡು ಬಂದರು. ನನ್ನ ಗಂಡನಿಗೂ ಕೂಡ ಈ ವಿಷಯ ತಿಳಿಯಿತು. ಅವರು ಕೂಡ ಪೊಲೀಸ್ ಸ್ಟೇಷನ್ಗೆ ಬಂದರು. ಆದರೆ ಪೊಲೀಸರು ಏನನ್ನು ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಆಗ ನನ್ನ ಗಂಡ ಯಜಮಾನಿಯ ಬಳಿ ಹೋಗಿ, ನನ್ನ ಹೆಂಡತಿ ನಿಮ್ಮ ಮಕ್ಕಳನ್ನು ಕಿಡ್ನಾಪ್ ಮಾಡಿಲ್ಲ ಅಥವಾ ಅವಳಿಗೆ ಯಾರ ಜೊತೆಯೂ ಅಕ್ರಮ ಸಂಬಂಧವಿಲ್ಲ. ನನಗೆ ನನ್ನ ಹೆಂಡತಿ ಮೇಲೆ ಸಂಪೂರ್ಣ ಭರವಸೆ ಇದೆ. ಆದ್ದರಿಂದ ಅವಳನ್ನು ಬಿಟ್ಟು ಬಿಡಿ.
ಆಗ ಯಜಮಾನಿ ಹೇಳಿದಳು, ನಾನು ಒಂದು ಷರತ್ತಿನ ಆಧಾರದ ಮೇಲೆ ಕೇಸನ್ನು ಮರಳಿ ಪಡೆಯುತ್ತೇನೆ. ನೀನು ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಇಲ್ಲಿಂದ ಬಹುದೂರ ಹೊರಟು ಹೋಗು. ಏಕೆಂದರೆ ನನ್ನ ಗಂಡ ನನ್ನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾನೆ, ಅವನು ನನಗೆ ವಿಚ್ಛೇದನ ನೀಡಿ ನಿನ್ನ ಹೆಂಡತಿಯೊಂದಿಗೆ ಮದುವೆ ಮಾಡಿಕೊಳ್ಳುತ್ತಾನಂತೆ. ಏಕೆಂದರೆ ನಿನ್ನ ಹೆಂಡತಿ ನನ್ನ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ. ಇದನ್ನು ಕೇಳಿ ನನ್ನ ಗಂಡನು ಕೂಡ ದಂಗಾಗಿ ಹೋದನು. ಮಾಲೀಕರು ಈ ರೀತಿ ಏಕೆ ಹೇಳಿದರು ಎಂದು ನನಗೆ ಗೊತ್ತಾಗಲಿಲ್ಲ. ಆದರೆ ಇದನ್ನು ಕೇಳಿ ನನಗೆ ತುಂಬ ಅಚ್ಚರಿಯಾಯಿತು. ಯಜಮಾನಿ ಕೇಸನ್ನು ವಾಪಸ್ ತೆಗೆದುಕೊಂಡು ನಾವು ಗಂಡ ಹೆಂಡತಿ ಇಬ್ಬರು ಮರಳಿ ನಮ್ಮ ಊರಿಗೆ ಬಂದೆವು. ಆದರೆ ನನಗೆ ಆ ಮಕ್ಕಳು ತುಂಬ ನೆನಪಾಗುತ್ತಿದ್ದರು. ಯಾವಾಗ ಅಪ್ಪ ಅಮ್ಮ ಈ ರೀತಿ ಜಗಳವಾಡುತ್ತಾರೋ ಆ ಮಕ್ಕಳ ಸಂಸ್ಕಾರಯುತ ಪಾಲನೆ ಪೋಷಣೆ ಹೇಗೆ ನಡೆಯಲು ಸಾಧ್ಯ? ಮಕ್ಕಳ ಲಾಲನೆ ಪಾಲನೆಯ ಜೊತೆಗೆ ಒಳ್ಳೆಯ ಸಂಸ್ಕಾರ ನೀಡುವುದು ತಂದೆ ತಾಯಿಗಳ ಆದ್ಯ ಕರ್ತವ್ಯ. ಹುಟ್ಟಿದ ಮಕ್ಕಳು ನಮಗೆ ಭಾರವಾಗಬಾರದು. ಬದುಕಿನ ಜಟಕಾ ಬಂಡಿಯಲ್ಲಿ ಪ್ರತಿಯೊಬ್ಬರೂ ನೆಮ್ಮದಿಯ ಜೀವನಕ್ಕಾಗಿ ಹಾತೊರೆಯುತ್ತಾರೆ. ಆದರೆ ನಾವೇ ಮತ್ತೊಬ್ಬರ ನೆಮ್ಮದಿಗೆ ಮುಳುವಾಗಬಾರದು. ಯಾರೋ ಸತ್ಯವನ್ನೇ ಹೇಳಿದ್ದಾರೆ, ಆಗುವುದೆಲ್ಲ ಒಳ್ಳೆಯದಕ್ಕೆ ಆಗಿದೆ. ನಾವು ಊರಿಗೆ ಮರಳಿದ್ದರಿಂದ ಇದರಲ್ಲಿಯೇ ನಮ್ಮ ಅದೃಷ್ಟ ಕುಲಾಯಿಸಿತು. ನಮ್ಮ ಸಿಟಿಯಲ್ಲಿ ನನ್ನ ಗಂಡ ಒಂದು ದೊಡ್ಡ ಹೋಟೆಲ್ ನಡೆಸುತ್ತಿದ್ದಾರೆ. ನಮ್ಮದು ಈಗ ಸುಖಿ ಸಂಸಾರ. ನಾನು ಒಂದು ಸುಂದರವಾದ ಮಗುವಿನ ತಾಯಿ ಕೂಡ ಆಗಿದ್ದೇನೆ. ನಾವೀಗ ನಮ್ಮ ಮಗುವಿನೊಂದಿಗೆ ಖುಷಿಯಾಗಿದ್ದೇವೆ. ಸ್ನೇಹಿತರೆ, ಈ ಕತೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದ.